ಪಾರು, ಆಯ್ತೇನೆ ಅಡ್ಗೆ? ಹೊಟ್ಟೆ ಹಸಿತಾ ಇದೆ ಕಣೆ, ಇನ್ನು ಎಷ್ಟೊತ್ತು? ಓ, ಮುದ್ದೆ ರೆಡಿ ಇದೆಯಾ? ಕೊಡು, ಹಾಗಿದ್ರೆ ತಟ್ಟೆಗೆ ಹಾಕೊಡು. ಹಾಗೆ ಅಮ್ಮಂಗೂ ಹೊಟ್ಟೆ ಹಸಿತಾ ಇದೆಯಂತೆ, ತಗೊಂಬ ಹಾಗೆ.
ಅಲ್ಲ ರೀ, ನಿಮ್ ಕಣ್ಣಿಗೆ ನಾನು ಹೇಗೆ ಕಾಣಿಸ್ತೀನಿ ಅಂತ? ಈ ಮನೆ ಕೆಲಸದೊಳಗೆ ಕಾಣಿಸ್ತಿದ್ದೀನಾ? ಯಾವತ್ತಾದ್ರೂ ಯಾವತ್ತಾದ್ರೂ ಒಂದಿನಾದ್ರೂ ಕೇಳಿದ್ದೀರಾ, ನೀನು ಊಟ ಮಾಡಿದ್ಯಾ, ನಿಂಗೆ ಹೊಟ್ಟೆ ಹಸ್ತಿದ್ಯಾ, ಇಲ್ಲ ನಿಂಗೆ ಏನ್ ಇಷ್ಟ ಅಂತ? ಬರೀ ನಿಮ್ಗಳ ಸೇವೆ ಮಾಡೋದೇ ಆಗೋಯ್ತು ನನಗೆ. ಹೊಟ್ಟೆ ಹಸಿತಾ ಇದೆ, ನನಗೆ ಊಟ ಕೊಡು, ನಮ್ಮ ಅಮ್ಮಂಗೆ ಊಟ ಕೊಡು. ನನಗೆ ನನಗೆ ಹಸಿತಾ ಇಲ್ವಾ? ಒಬ್ಳೆ ಮಾಡಿ ಸಾಯ್ಬೇಕು, ಯಾರು ಇಲ್ಲ ಸಹಾಯಕ್ಕೆ. ಅದು ಅಲ್ಲದೆ ನೀವು ಒಂದೊಂದು ಮುದ್ದೆನ ತಿಂತೀರಾ, ಎರಡು ಮೂರು ತಿಂತೀರಾ. ಅಪ್ಪ, ಕೆಳಗಡೆ ಕೂತ್ಕೊಂಡು ಮುದ್ದೆ ಕಟ್ಟೋ ಅಷ್ಟರಲ್ಲಿ ನನಗೆ ಸಾಕು ಸಾಕಾಗೋಗುತ್ತೆ. ನಮ್ಮ ಅಮ್ಮನ ಮನೇಲಿ ನಾನು ಮುದ್ದೆನೇ ಮಾಡ್ದೋಳಲ್ಲ, ತಿಂದೋಳು ಅಲ್ಲ. ಕುತ್ಕೊಂಡು ಮಾಡ್ಬೇಕಂದ್ರೆ ಗೊತ್ತಾಗುತ್ತೆ ಅದ್ರ ಕಷ್ಟ ಏನು ಅಂತ.
ಪಾರು, ಏನಾಯ್ತು? ನನಗೆ ಸಾವಿರ ಟೆನ್ಷನ್ ಇರುತ್ತೆ ನೋಡು. ಮನೆಗೆ ಬಂದು ಊಟ ಕೇಳೋದು ತಪ್ಪಾ? ಆ?
ತಪ್ಪಂತ ಹೇಳ್ತಾ ಇಲ್ಲ ನಾನು. ಮನೆಗೆ ಬಂದ ತಕ್ಷಣ ಹೆಂಡತಿ ಹತ್ರ ಒಂದೆರಡು ಪ್ರೀತಿಯಿಂದ ಮಾತಾಡ್ಬೇಕು ಅಂತ ಅನ್ಸಲ್ವಾ ನಿಮಗೆ? ಬರೀ ನಿಮ್ನಿಂದೆ ನೋಡ್ಕೋತಿರ್ತೀರಾ, ನನ್ನನ್ನು ಕೇಳೋರು ಯಾರು ಇಲ್ಲ ಇಲ್ಲಿ. ಛೇ, ಅದೇನಂತ ಮದುವೆ ಮಾಡ್ಕೊಂಡು ಹೋಗಿ ಹೋಗಿ ಕುತ್ಕೋ, ಹೋಗಿ ಹಾಕೋ ಬಂದು ಕೊಡ್ತೀನಿ. ಇದೇ ಹಣೆ ಬರ ಆಗೋಯ್ತು ನನಗೆ, ಸಾಯೋವರೆಗೂ ಇದೇ ಕರ್ಮ ಅನ್ಸುತ್ತೆ.
ಯಾಕೆ ಹೀಗೆ ಆಡ್ತಾಳೆ ಇವಳು? ಅಲ್ಲ, ನಾನು ಏನು ತಪ್ಪು ಮಾಡಿದೆ? ನನಗಂತೂ ಒಂದು ಗೊತ್ತಾಗ್ತಿಲ್ಲ. ತುಂಬ ಹೊಟ್ಟೆ ಹಸಿತಿತ್ತು ಅಂತ ಬಂದು ಊಟ ಕೇಳಿದೆ. ಇವಳು ನೋಡಿದ್ರೆ ಬಾಯಿಗೆ ಬಂದಂಗೆ ಉಗಿತಾಳೆ. ಮನೇಲಿ ಇವಳಿಗೆ ಇಷ್ಟ ಬಂದಂಗೆ ಇರ್ತಾಳೆ. ಇನ್ನೇನು ಬೇಕು ಇವಳಿಗೆ? ಶೇ, ನನಗಂತೂ ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಇಷ್ಟಪಟ್ಟು ಮದುವೆ ಆದೆ, ಇಷ್ಟೊಂದು ಕಷ್ಟ ಆಗುತ್ತೆ ಅಂತ ಉಫ್, ದೇವರಾಣೆ ಗೊತ್ತಿರಲಿಲ್ಲ.
ಇನ್ನು ಏನ್ ನೋಡ್ತಿದ್ದೀರಾ ನಿಂತ್ಕೊಂಡು? ತಗೊಳ್ಳಿ ಊಟ. ತಗೊಂಡು ಹೋಗೋವರೆಗೂ ಇಲ್ಲಿಂದ ಹೋಗಲ್ಲ ಅನ್ಸುತ್ತೆ ನೀವು. ಹೋಗಿ ತಗೊಂಡೋಗಿದ್ದೀರಾ, ನಿಮ್ಮ ಅಮ್ಮಂಗೆ ಕೊಡಿ, ನಿಮಗೆ ನಾನು ತಗೊಂಡ್ ಬರ್ತೀನಿ. ಛೇ, ಇವಾಗಾದ್ರೂ ಬಾ ನೀನು ಜೊತೆಗೆ ಊಟ ಮಾಡೋಣ ಅಂತ ಒಂದೇ ಒಂದು ಮಾತು, ಒಂದೇ ಒಂದು ಮಾತು ನನಗೆ ಕರೆಯೋದಿಲ್ಲ. ಎಷ್ಟು ಬಡ್ಕೊಂಡು ಎಷ್ಟು ತಲೆ ಚಚ್ಕೊಳ್ಳಿ, ಬಾಯಿ ಬಿಟ್ಟು ಹೇಳಿದ್ರು ಈ ಮನುಷ್ಯಗೆ ಅರ್ಥನೇ ಆಗೋದಿಲ್ಲ ಅನ್ಸುತ್ತೆ. ಅದೇನಂತ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು. ಪ್ರೀತಿ ಅಂದ್ರೆ ಏನು ಅನ್ನೋದು ನಾನೊಬ್ಳಿಗಿದ್ರೆ ಸಾಕಾ, ಇವ್ರಿಗೂ ಇರ್ಬೇಕು ತಾನೆ. ಒಬ್ಳೆ ಎಷ್ಟು ಅಂತ ಹೇಳಿ ಒಂದು ಸ್ವಲ್ಪನೂ ಕೇರಿಂಗಿಲ್ಲ. ಹೋಗಿ ಇಬ್ರು ತಿನ್ನೆ ಅಲ್ಲೇ, ನಾನು ಇಲ್ಲೇ ಕುತ್ಕೊಂಡು ತಿಂತೀನಿ, ನನ್ನ ಹಣೆ ಬರ. ಮದುವೆ ಆಗದೆ ಹೀಗೆ ಇದ್ದಿದ್ರೆ ಚೆನ್ನಾಗಿತ್ತು ಅನ್ಸುತ್ತೆ. ನನ್ನ ಜೀವನನೇ ಹೋಯ್ತು, ವೇಸ್ಟ್ ಆಗಿ ಹೋಗ್ತಾ ಇದೆ. ಒಂದು ಸುಖ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಖುಷಿ ಅಂತೂ ಮೊದಲೇ ಇಲ್ಲ. ಬರೀ ಬರೀ ಮುಖ ಮುಖ ನೋಡ್ಕೊಂಡಿರೋದಷ್ಟೇ, ಒಂದೆರಡು ಪ್ರೀತಿ ಮಾತಿಲ್ಲ, ಏನೂ ಇಲ್ಲ. ಇದು ಎಂಥ ಜೀವನ ಇದು? ನನ್ನ ಫ್ರೆಂಡ್ಸ್ ಎಲ್ಲ ಹೇಗೆ ಇದ್ದಾರೆ, ಗಂಡನ ಜೊತೆ ಹೊರಗಡೆ ಹೋಗ್ತಾರೆ, ಸುತ್ತಾಡಕ್ಕೆ, ತಿನ್ನಕ್ಕೆ ಹೋಗ್ತಾರೆ, ಎಂಜಾಯ್ ಮಾಡ್ಕೊಂಡಿರ್ತಾರೆ. ಆದರೆ ನಾನು ಬರೀ ಅಡುಗೆ ಮನೆ ಆಯಿತು, ಮನೆ ಕೆಲಸ ಆಯಿತು, ಅಡುಗೆ ಮನೆ ಆಯಿತು, ಮನೆ ಕೆಲಸ ಆಯಿತು, ಇದೇ ನನ್ನ ಜೀವನ. ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ? ಅಲ್ಲ, ಇವ್ರು ಮಾತ್ರ ಇರೋದು ಹೀಗ ಇಲ್ಲ, ಇವ್ರ ಫ್ರೆಂಡ್ಸ್ ಇರೋದೆಲ್ಲ ಹೀಗೇನಾ? ಆ ಫ್ರೆಂಡ್ಗಳಂತ ಇದ್ದಾರೆ, ಒಬ್ಬರನ್ನ ಬುದ್ಧಿ ಹೇಳೋದು ಬೇಡವಾ? ಬದಲಾಗೋ ನೀನು, ನಿನ್ನ ಹೆಂಡತಿ ಚೆನ್ನಾಗಿ ನೋಡ್ಕೋ, ಪ್ರೀತಿಯಿಂದ ನೋಡ್ಕೋ ಅಂತ. ಯಾವನಿಗೆ ಗೊತ್ತು, ಆ ಫ್ರೆಂಡ್ಸ್ ಎಲ್ಲ ಹಾಗೆ ಇರೋದು ಅನ್ಸುತ್ತೆ. ಛೇ ಛೇ, ಇವ್ರು ಹೀಗಿದ್ದಾರೆ ಅಂದ್ರೆ ಆ ಫ್ರೆಂಡ್ಸ್ಗಳು ಹೀಗೆ ಇರ್ತಾರೆ. ಅದಕ್ಕೆ ಅದಕ್ಕೆ ಅನ್ಸುತ್ತೆ ಯಾರು ಇವ್ರಿಗೆ ಬುದ್ಧಿ ಹೇಳಿಲ್ಲ ಇದುವರೆಗೂ. ಹತ್ತು ಹತ್ತು ಕಣ್ಣೀರೆಲ್ಲ ಬತ್ತೋಯ್ತು. ನಾನು ಕುಡಿಯೋ ನೀರೆಲ್ಲ ಕಣ್ಣೀರಾಗಿ ಹರಿದೋಗುತ್ತೆ. ಆ ನಮ್ಮಮ್ಮ ಫೋನ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಏನಮ್ಮ ಮಾಡೋದು, ಮದುವೆ ಮಾಡ್ಕೊಟ್ಟಿದೀವಿ, ನಿನ್ನ ಹಣೆ ಬರ ನಾವೇನ್ ಮಾಡೋಕ್ಕಾಗುತ್ತೆ ಅಂತ ಒಂದೇ ಮಾತಿಗೆ ಹೇಳ್ಬಿಡ್ತಾರೆ. ನಮ್ಮಂತ ಹೆಣ್ಮಕ್ಳು ಏನ್ ಮಾಡ್ಬೇಕು? ಪ್ರೀತಿ ಸೊಪ್ಪಿಗೆ ಅನ್ಭವಿಸ್ಬೇಕು. ಅಂದ್ರೂ ಇದೇ ನಾಳೆ ನಾಡಿದ್ದು ಮುಗ್ದೋಗೋ ಕತೆನ. ಜೀವನ ಪೂರ್ತಿ ಐದಾರು ಮುದ್ದೆ ಮಾಡು, ಬೇಯಿಸಾಕು, ತಿನ್ನು, ಮಲ್ಕೋ.
ಇಷ್ಟು ದೊಡ್ಡ ಮನೆ ಬೇರೆ, ನಾನು ಕೆಲಸದೋಳ ಥರ ಕೆಲಸ ಮಾಡಕ್ಕೆ ಯಾರಿಗೆ ಬೇಕು ಈ ಬಿಟ್ಟಿ ಕೆಲಸದೋಳು? ಸಂಬಳ ಎಲ್ಲ ಏನಿಲ್ಲ, ಬಿಟ್ಟಿಯಾಗಿ ಮಾತ್ರ ಕೆಲಸ ಮಾಡ್ತೀನಿ.
ಓಹೋ, ಮೇಡಮ್ ಅವ್ರು ತುಂಬ ಗರಂ ಆಗಿದ್ದಾರೆ. ಇವಾಗ ಮಾತಾಡಿದ್ರೆ ಮುಗ್ದೋಯ್ತು. ಸುಮ್ಮನೆ ಹೋಗಿ ಕೈ ತೊಳ್ಕೊಂಡು ಸೀದಾ ನೆಟ್ಟಿ ರೂಮ್ಗೆ ಹೋಗಿ ಮಲ್ಕೊಬಿಡ್ತೀನಿ. ಆ ಆ, ಪಾರು.
ಅಪ್ಪ ದೇವ್ರೆ, ಇವಾಗಾದ್ರೂ ನನ್ ಕೂಗ್ ಕೇಳಿಸ್ಕೊಂಡ? ಇವಾಗ್ಲಾದ್ರೂ ನಮ್ಮ ಜೊತೆನೇ ಊಟ ಮಾಡ್ಬೋದಿತ್ತಲ್ಲ ಅಂತ ಏನಾದ್ರು ಕೇಳ್ತಾರಾ? ಕೇಳಪ್ಪ ದೇವ್ರೆ, ಕೇಳಿ ಕೇಳಿ ಕೇಳಿ. ಏನು?
ಅದೇನಿಲ್ಲ ಪಾರು, ಸ್ವಲ್ಪ ಸೈಡ್ ಕೂತ್ಕೊಂಡ್ರೆ ನೀನು, ನಾನು ಕೈ ತೊಳ್ಕೊಂಡು ಹೋಗ್ಬಿಡ್ತೀನಿ.
ಥೂ, ಇವ್ರ ಮಕ್ಕಿಷ್ಟು. ಹೇ, ಕೈ ತೊಳ್ಕೊಬೇಕಾ? ಸರಿ ಆಯ್ತು, ಹೋಗಿ ತೊಳ್ಕೊ ಹೋಗಿ. ನಾನು ಏನೇನೋ ಇಮ್ಯಾಜ್ ಮಾಡ್ಕೊಂಡೆ, ಒಂದು ನಡೀಲಿಲ್ಲ. ಎಲ್ಲಿ ಹೋಗುತ್ತೆ ನಾಯಿ ಬಾಲ ಯಾವತ್ತಿದ್ರು ಡೊಂಕೆ. ಹಾಯ್ ಫ್ರೆಂಡ್ಸ್, ಪಾರು ಸ್ಟೋರಿಗೆ ಸ್ವಾಗತ. ನಮ್ಮ ಈ ಹೊಸ ಸೀರಿಯಲ್ ಹೆಸರು ಪಾರು ಅಂತ. ಇವಳೇ ಈ ಕಥೆಯ ನಾಯಕಿ, ಇವಳೇ ಪಾರು, ಇವಳ ಗಂಡನೇ ಶಿವು. ಇವರ ಎಪಿಸೋಡ್ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಬಾಯ್.